ಆಯ್ತು, ನನ್ನ ಗಂಡನ ಕೊಂದ ಕಿಶನ್ ನನಗ ನೀ ರಂಡಿತನ ತಂದಿ ಅಂದ್ರೆ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಳು.
ಹ ಕೊಟ್ಲ.
ಆ ಏ ಲಕ್ಷ್ಮೀ ತುರ್ಬ ತಮ್ಮ ಈಗ ಕಣ್ಣಿಗೆ ಮಾತ್ರ ಕಾಣತತಿ.
ಹೌದಲ್ಲ?
ಏ ದೊಡ್ಡ ದೊಡ್ಡ ದೇವರ ಗುಡಿ ಒಳಗ ಇದ್ದ ದೊಡ್ಡ ಪಾಲ್ಕಿ ಮಾತ್ರ ಇಟ್ಟಿರ್ತಾರ ಕೇಳ್ರಿ ಇದ್ರಾಗ. ದೊಡ್ಡ ದೊಡ್ಡ ಗುಡಿ ಒಳಗ ಪಾಲ್ಕಿ ಮಾತ್ರ ಇದ್ದ ಬಳಕ
ಏನಾಯ್ತವ?
ಆ ಪಾಲ್ಕಿ ಒಳಗ ಚೌರಿಯಾಗಿ ಉಳ್ದದೋ ಈಗ. ನನ್ನ ಲಕ್ಷ್ಮೀ ತುರ್ಬ ಚೌರಿಯಾಗಿ ಉಳ್ದದ ಜಗದಾಗ. ನೀನು ಕೇಳಿದ ಪ್ರಶ್ನೆ ಉತ್ತರ ಬಿಡುಗಡೆ ಆತೋ ಇದ್ರಾಗ. ಏ ಏದೋ ಅಲದ ತುಳಸಿ ಲಗ್ನ ಎಟ್ಟ ಆಗ್ಯಾವಂತಿ ನನಗ. ಏ ಅಂಕಿ ಸಮೇತ ತಗದ ಕೊಡವೆ ನಿನ್ನ ಕೈಯ ಪಕ್ಕ ಬರ್ಕೊಂಡಿಟ್ಕೋ ತಮ್ಮ ಬರ್ತದ ಮುಂದಿನ ಊರಾಗ.
ಕೈಯಾಗ ಆಗ ಆಗ ಆಗೆ ಆಗ
ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಲಗ್ನ ಆದು. ಏ ಅಲ್ಲಿ ಹಿಡ್ಕೊಂಡ ಇಲ್ಲಿ ತನಕ ಆಗ್ಯಾವ ಇದ್ರಂಗ. ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತ ಇದನ್ನ ಹಿಂಗ ಬರದ ಇಟ್ಟರ ವಿಷ್ಣು ಪುರಾಣದೊಳಗ. ಏ ವರ್ಷಕ್ಕೊಮ್ಮೆ ತುಳಸಿ ಲಗ್ನ ಯಾಕ ಆಗ್ತೈತೆ ಅಂದೆ ನನಗ.
ಹೌದಲ್ಲ?
ಏ ಅದರ ಮರ್ಮ ಬ್ಯಾರೆ ಐತಿ ತಿಳಿಸುವೇನ ತಮ್ಮ ಕಲಿಯುಗದೊಳಗ ಬಂದ ತುಳಸಿ ಆಗ್ಯಾಳಿದ್ರಾಗ.
ನಿನಗ ಆಗೆ ಆಗ ಆಗೆ ಆಗ
ಇದಕ್ಕೆ ಮೊದಲಿನ ಜನ್ಮದೊಳಗ ತುಳಸಿ ಈಕಿ ಎದ್ದಿದೇಲ್ಲ.
ಹೌದುವ?
ಈಕೆ ಮೊದಲಿನ ಜನ್ಮದೊಳಗ ವೃಂದ ಇದ್ಳು ಆವಾಗ. ವೃಂದ ಅಂತ ಹೆಸರ ಇತ್ತು ತಮ್ಮ ಮೊದಲ ಈಕಿಗೆ.
ಈಕಿ ಗಂಡನ ಹೆಸರ ಜ್ವಲಿಂದ ಸೂರ ಇತ್ತು ಆವಾಗ. ಏ ವೃಂದನ ಗಂಡ ಜ್ವಲಿಂದ ಸೂರ ದೈತ್ಯ ಲಗ್ನ ಮಾಡಿದಾಗ
ಏನಾಯ್ತು ತಂಗಿ?
ಏ ಜ್ವಲಿಂದ ಸೂರ ವರ ಪಡೆದಿದ್ದ ಕೇಳ್ರಿ ಹೆಂಗ.
ಆಗ
ಪರ ಪುರುಷ ಹೋಗಿ ನನ್ನ ಹೆಂಡತಿ ಕೈಯ ಹಿಡದಾಗ, ಪರ ಪುರುಷ ಹೋಗಿ ನನ್ನ ಹೆಂಡತಿ ಕೈಯ ಮುಟ್ಟಿದಾರ
ಏನಾತ್ರಿ?
ಏ ನನ್ನ ಮರಣ ಆಗಬೇಕಂತ ವರ ಪಡೆದಾಗ ಇವನಲ್ಲಿ ಒಂದ ಹೆಮ್ಮೆ ಇತ್ತ ಯಪ್ಪ ಕೇಳ್ರಿ ಆವಾಗ. ನನ್ನ ಹೆಂಡತಿನ ಯಾರು ಮುಟ್ಟುವುದಿಲ್ಲ ಅಂದು ಆವಾಗ ಹೇಗೆಟ್ಟ ತಿಳಿದ ಜ್ವಲಿಂದ ಸೂರ ಯುದ್ಧ ಮಾತ್ರ ಮಾಡತೇದ.
ಹೌದಲ್ಲ?
ಏ ದೇವಲೋಕದೊಳಗ ಯುದ್ಧ ಮಾಡೋ ಗಳಿಗೆ ಬಾಳ ಕಾಗಳಿ ಮಾತ್ರ ನಡೆಸಿದ್ದಪ್ಪ ಮೂರು ಲೋಕದಾಗ. ಕಾಗಳಿ ಬಾಳ ಮಾಡ್ಲಕತ್ತ ದೇವತೆರಿಗೆ ಅದು ಚಿಂತಿ ಬೇತ.
ಏನ್ ಮಾಡ್ತಿದ್ರು ಮುಂದೆ?
ಇವ ಸಾಯೋದಿಲ್ಲ ಅನ್ನೋದ ಸುದ್ದಿ ಕೇಳ್ರಿ ಆವಾಗ. ಆ ವಿಷ್ಣು ದೇವಗ ತಿಳಿದ ಬಂದಿತ್ತ ಆಗಿನ ಗಳಿಗ್ಯಾಗ. ಇವನ ಹೆಂಡತಿ ಪತಿ ವ್ರತ ಹೆಣ್ಮಗಳದಾಳ ಇದ್ರಾಗ. ಏ ಮತ್ತೊಂದ ಗಣ್ಣ ಮಕ್ಕಳ ಕಣ್ಣ ಎತ್ತಿ ನೋಡುವುದೇ ಇಲ್ಲ,
ಹೌದಲ್ಲ?
ಆಕಿ ಯಾರಿಗೆ ಕೇಡು ಹೆಣ್ಮಗಳಲ್ಲ ಅಂದು ಆವ.
ಆವಾಗ
ಹೊಟ್ಟೆ ಗಂಡನ ರೂಪ ತಾಳಿ ಹೋಗ್ಬೇಕಂದು ಮನಿಯಾಗ.
ಅಂದು ಯಾವಾಗ ಹಾಗೆ ಆಗ ಹಾಗೆ ಆಗ
ವೃಂದನ ಗಂಡ ಜ್ವಲಿಂದ ಸೂರ್ಣ ವೇಷಿ ತಾಳಿ ವಿಷ್ಣು ನೇತ. ಆಕಿ ಗಂಡನ ವೇಷ ತೊಟ್ಟ ಹೋದೋ ಆಕಿಯ ಮನೆಯಾಗ. ಒಂದ ಚೆರಿಗೆ ನೀರ ಬೇಡ ತಾನ ಕೇಳಿ ವೃಂದಾಗ.
ನೀರ ತುಂಬಿಕೊಂಡು ಬಂದಳ ಕೊಡಬೇಕಂತ ಗಂಡನ ಕೈಯಾಗ. ಏ ಇವ ಗಂಡ ಎದ್ದಿದ್ದಿಲ್ಲ, ಗಂಡನ ವೇಷ ತೊಟ್ಟಿದ ವಿಷ್ಣುವ.
ಏನಾಯ್ತು ತಂಗಿ ಮುಂದೆ?
ಏ ನೀರ ಕುಡಾಗ ಚರಿಗೆ ಅಟ್ಟ ಹಿಡಿದಿಲ್ಲ ಅವ. ಆ ಚರಿಗೆ ಕಿತ್ತ ಮೊದಲ ಆಕಿಯ ಕೈಯ ಹಿಡದಾಗ, ಆಕಿಯ ಕೈಯ ಹಿಡಿದ ಬಳಕ ಆಕಿಯ ಗಂಡನ ಮರಣ ಆಯ್ತು.
ಹೌದಲ್ಲ?
ಏ ಜ್ವಲಿಂದ ಸೂರ ತೀರಿ ಹೋದ ದೇವಲೋಕದಾಗ. ಗಂಡ ಸತ್ತ ನಂಬುದ ತಿಳದ ಬತ್ತ ಕೇಳಿ ವ್ರಂದಾಗ. ಆಗ ಕಂಡ ಹಿಡ್ದಳ ನಿಂತಿರುವಂತ ವಿಷ್ಣು ದೇವಾಗ. ಏ ನನ್ನ ಗಂಡನ ವೇಷ ತಾಳಿ ನನಗ ರಂಡಿ ತಾನ ತಾಂದಿ.
ಹೌದಲ್ಲ?
ಏ ನಿನ್ನಿಂದ ರಂಡಿ ತಾನ ಬಂದದಂದ್ರ ನಾನ ನೀನು ಕರಿ ಕಲ್ಲಾಗಿ ಬೀಳ ಅಂತ ಶ್ರಾಪ ಕೊಟ್ಟಳಾಗ. ಆಗ ಸ್ವತಃ ವಿಷ್ಣು ಕೊತ್ತ ಒಂದ ಮ್ಯಾಳ ಹೇಳ್ಯಾನ ಅಕ್ಕಿಗೆ,
ಏನಂತವ?
ತಾಯಿ ನನ್ನಿಂದ ನಿನಗ ರಂಡಿ ತಾನ ಬಂದದಂದ ಮ್ಯಾಗ ಎನ್ನ ನಾನೇ ಕೊತ್ತ ಮುತ್ತ ತಾನ ಕೊಡ್ತೀನ ನಿನಗ. ನೀನು ಕಲಿಯುಗದೊಳಗ ತುಳಸಿಯಾಗಿ ಹುಟ್ಟಿ ಬಂದ ಮ್ಯಾಗ, ಏ ಕಲಿಯುಗದೊಳಗ ಹೋಗಿ ನೀನು ತುಳಸಿಯಾಗಿ ಹುಟ್ಟಿ ಬಾ,
ಹೌದ.
ತುಳಸಿ ಕಟ್ಟಿಯಾಗಿ ಬರ್ತನಂದು ಆಗಿನ ಗಳಿಗೆ ಮೊದಲ ತುಳಸಿ ಲಗ್ನ ಆಗಬೇಕಪ್ಪ ಭೂಮಿ ತಲೆ ಮ್ಯಾಗ. ಅದಕ್ಕೇನ್ ಹೇಳ್ತಾರ ತಮ್ಮ ಹಿಡ್ದ
ಮತ್ತೇನಂತ ಹೇಳ್ತಾರವ?
ಹುಚ್ಚಿ ಬಿತ್ರಿಪ್ಪ.
ಬೀಳಿಲ್ಲ.
ಅದಕ್ಕ ಯಾವ ವೃಂದ ವೃಂದನ ಗಂಡ ಜ್ವಲಿಂದಾಸುರ ಸ್ವತಃ ನಿನ್ನ ಕಪಟ ನಾಟಿ ವಿಷ್ಣು ವರ ಪಡೆದಿದ್ದ ಪರಪುರುಷ ನನ್ನ ಹೆಂಡತಿ ಕೈ ಮುಟ್ಟಿದರ ಬರೇ ನನ್ನ ಮರಣ ಆಗಬೇಕು.
ಹಾ ಹಾ, ಏನ್ ಮಾಡಿದ್ರು? ಹೌದವ್ವ, ಹೌದಲ್ಲ?
ಪರಪುರುಷನ ಕಣ್ಣೆತ್ತಿ ನನ್ನ ಹೆಂಡತಿ ನೋಡಂಗಿಲ್ಲ, ಪರಪುರುಷ ನನ್ನ ಹೆಂಡತಿ ಕೈ ಮುಟ್ಟಂಗಿಲ್ಲ, ನನ್ನ ಮರಣ ಆಗಂಗಿಲ್ಲ.
ಹೌದು ಹೌದವ್ವ,
ಜ್ವಲಿಂದಾಸುರ ಸೊಕ್ಕಲೆ ತಿರುಗಿ ದೇವಲೋಕದಾಗ ಯಜ್ಞ ಅಗಾದಿಗಳ ಮಾಡಿಕೊಡ್ಲಿಲ್ಲ.
ಹೌದಲ್ಲ?
ಕಾಗಾಳಿ ಬಹಳ ನಡೆಸಿದಾಗ ಆವಾಗ ವಿಷ್ಣು ಚಿಂತೆ ಮಿತ್ತದ.
ಆವಾಗ ಆ ಬಿದ್ದು ಕೂಡಲೇ ಏನ್ ಮಾಡ್ತಾನ್ರಿ?
ವಿಷ್ಣು ಅಂದ, ಈ ಕಿರೆ ಮತ್ತೊಬ್ಬರನ್ನ ಕಣ್ಣೆತ್ತಿ ನೋಡಕ್ಕೆ ಅಲ್ಲ, ಇವ್ರೇ ಮಗ ಕಾಗಾಳಿ ಮಾಡ್ಲತ್ತೇನು ಗಪ್ ಕುಂಡ್ರು ಕೊಡವಲ್ಲ.
ಹಾ ಹೌದು.
ಸಾಧು ಸತ್ಪುರ ಋಷಿ ಮುನಿಗಳಿಗೆ ಗಪ್ ಕುಂಡ್ರವಾಳ ಕಾಗಾಡಿ ನಡೆಸ್ಲತ್ತೇನಂದ್ರ ನಾನ ಜ್ವಲಿಂದ ಸೂರ್ನ ವೇಷ ತಾಳಿ ಹೋಗ್ಬೇಕಾಕಿ ಮನಿಗೆ ಅಂದ.
ಹಾ ಹಾ ಹೌದಲ್ಲ.
ಜ್ವಲಿಂದ ಸೂರ್ನ ವೇಷ ತಾಳಕಿ ಮನಿಗೆ ಹೋದ, ಒಂದು ಚರಿಗೆ ನೀರು ಬೇಡದ.
ಹಾ, ಅವಾಗ ಏನೈತ್ರಿ ಮುಂದೆ?
ನೀರಿನ ಚರಿಗೆ ತಗೊಂಡು ಬಂದಳ ವೃಂದಾದೇವಿ.
ಹೌದಾ?
ನೀರಿನ ಚರಿಗೆ ಕೊಡಬೇಕಾದ್ರ ಚರಿಗೆ ಅಟ್ಟ ಹಿಡಿಲಿಲ್ಲ, ಗಸಕನಕಿ ಕೈ ಮುಟ್ಟಿಬಿಟ್ಟ.
ಗಸಗನೆ ಮುಟ್ಟಿದಿಲ್ಲ ಕೈಯ.
ಇವೇನು ವರ ಪಡೆದಿದ್ದ ಗಂಡ?
ಏನಂತ?
ಪರ ಪುರುಷ ನನ್ನ ಹೆಂಡತಿ ಕೈ ಮುಟ್ಟಿದ್ರ ನಾನು ಮರಣ ಆಗ್ಬೇಕಂತ ಇವ್ ವರ ಪಡೆದಿದ್ದ.
ಹೌದು ಹೌದಲ್ಲ.
ಚರಿಗೆ ಮುಟ್ಟದ ಬಿಟ್ಟು ಕೈ ಮುಟ್ಟಿದ ದೇವಲೋಕದಾಗ ವೃಂದ ಯಾವ ಜ್ವಲಿಂದ ಸೂರ್ನ ಮರಣಾತ.
ಆಯ್ತು ಆಯ್ತವ.
ತಿಳಿದ ಬತ್ತಿಕಿಗೆ, ಏ ಕಪಟ ನಾಟಿ ವಿಷ್ಣು, ಅಲ್ಲೋ ನನ್ನ ಗಂಡ ಸಾಯ್, ನನ್ನ ಗಂಡನ ಕೊಂದಕಿಸಿ ನನಗ ನೀ ರಂಡಿತಾನ ತಂದಿ ಅಂದ್ರೆ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಳು.
ಏ ಖರೆ ಐತಲ್ಲ. ಹಾ ಹಾ ಕೊಟ್ಲ.
ಆ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಗ ಅಲ್ಲಿ ಒಂದು ದಗದಾತ್ರಿ.
ಖರೆ ಐತಿ. ಏನಾಯ್ತವ ಮುಂದೆ?
ಸ್ವತಃ ವಿಷ್ಣು ಒಂದು ಮಾತು ಹೇಳ್ದ, ಪತಿವ್ರತ ಧರ್ಮದ ಹೆಣ್ಮಗಳದೀನಿ ಅಂದದ ಮಾತು ನನಗೆ ಹುಸಿ ಹೋಗಂಗಿಲ್ಲ, ನಾ ಕಲ್ಲಾಗಿ ಬೀಳೋದ ಖರೆ ಐತಿ.
ಏನಂತ? ಹೌದು ಹೌದಲ್ಲ.
ಆದ್ರ ನೋಡುವ ನನ್ನಿಂದ ನಿನಗೆ ರಂಡಿತನ ಬಂದತಿ ಅಂದ್ರೆ ಹೊಳ್ಳಿ ನನ್ನಿಂದ ನಿನಗೆ ಮುತ್ತೋತನ ಕೊಡ್ತಾನ ಅಂತ ಹೇಳಿ ಒಂದ್ ದಗದ ಮಾಡಿದ ವಿಷ್ಣು.
ಏನಾಯ್ತು? ಹಾ ಏನು ಮಾಡಿದೆ ಇವ?
ಇಲ್ಲಿ ನೀವು ವೃಂದಾದಿ ಕಲಿಯುಗದೊಳಗ ನೀ ತುಳಸಿಯಾಗಿ ಹುಟ್ಟಿ ಬಾ, ತುಳಸಿ ಕಟ್ಟಿಯಾಗಿ ನಾ ಜನ್ಮ ತಾಳತನ.
ಹಾ ಹಾ ಹೌದು ಹೌದಲ್ಲ.
ಆ ಮೊದಲ ತುಳಸಿಗೆ ಲಗ್ನ, ಆಮ್ಯಾಗ ನರ ಮಾನವ್ರ ಲಗ್ನ.
ಹೌದು. ಹಾ ಖರೆ ಐತಲ್ಲ.
ಮೊದಲು ನಿನಗ ಮುತ್ತೋತಾನ ಬರಬೇಕು, ಹಿಂದಾಗಡೆ ಈ ನರ ಮಾನವರಿಗೆ ಮುತ್ತೋತಾನ ಬರ್ಬೇಕಂತ ಹೇಳಿ ಮಾತು ಕೊಟ್ಟು ಹೊರಗೆ ಬಂದ.
ಹಾ ಹೌದು ಹೌದು ಯವ್ವ.
ಅದಕ್ಕೆ ನೋಡ್ರಿ ಈಗ ಸದ್ಯಕ್ಕ ಲಗ್ನ ಇಟ್ಕೋಬೇಕಾದ್ರೆ ತುಳಸಿ ಲಗ್ನ ಆಗಲ್ಲ ಹೇಳಿ ಇಟ್ಕೋತೀವತ್ತಾರ, ಅದರ ಸಂಬಂಧ ಮಾಡ್ತಾರ ನೋಡ್ರಿ ತುಳಸಿ ಲಗ್ನ.
ಹಾ ಖರೆ ಐತಲ್ಲ. ಹೌದು ಹೌದು ಹೌದು.
ತುಳಸಿ ಲಗ್ನ ಆದ ಬಳಕ ಯಾಕೆ ಇಟ್ಕೋತಾರಂದ್ರ ಅಲ್ಲಿ ಮ ತಳದಾಗ ನಿಮ್ಮ ಅಪ್ಪ ತಪ್ಪ್ಯಾನು ವಚನ ಪ್ರಕಾರ ನಡಿಬೇಕಾಗೈತಿ.
ಹಾ
ನೀ ಆಕಿ ತೆಳಗಿನ ಕಟ್ಟಿ ಕೂತದಿ, ನಿನ್ನ ಮ್ಯಾಲ ತುಳಸಿಯಾಗಿ ಹಾಕಿ ನಿತ್ತಾಳ.
ನಡಿಲಿಲ್ಲ ಅವ. ಹೌದು ಹೌದು.
ಅದಕ್ಕ ಈಗ ಏನಾಗೈತ್ರಿಪ್ಪ, ಇದ್ರೊಳಗ ಒಂದು ಪ್ರಶ್ನೆ ಐತ್ರಿ ನಂದು.
ಹಾ ಏನಾಗಿದ್ರಿ ಮುಂದೆ? ಹ್ಯಾಂಗ್ರಿ ನಿಮ್ಮದು ಹೇಳ್ರಲ್ಲ.
ವೃಂದ ಶ್ರಾಪ್ ಕೊಟ್ಟಳು ಕರಿ ಕಲ್ಲಾಗಿ ಬೀಳತ್ ಹೇಳಿ ಕಲ್ಲಾಗಿ ಬಿದ್ದ.
ಹೌದು. ಬಿದ್ದಲ್ಲ.
ವಿಷ್ಣು ಮುಂದೆ ಕಲ್ಲಾಗಿ ಬಿದ್ದಾನಲ್ಲಿ.
ಹೌದು ಹೌದು
ಕಲ್ಲಾಗಿ ಬೀಳಬೇಕಾದ್ರ ಕಲ್ಲಾಗಿ ಬಿದ್ದವನ್ ಎಬ್ಬಿಸಿದವ್ರು ಯಾರ, ಅವ್ರ ಹೆಸರು ಏನ?
ಹೌದು ಹುಲಿ ಕೇಳೋ ವಿಷಯ ಹೌದಲ್ಲ.
ಹಾ ಕಲ್ಲಾಗಿ ಅವ ಬಿದ್ದಾನು, ಕಲ್ಲಾಗಿ ಬಿದ್ದವನ್ ಎಬ್ಬಿಸಿದವ್ರು ಯಾರ, ಎಬ್ಬಿಸಿದವ್ರ ಹೆಸರು ಏನ?
ಕಲ್ಲಾಗಿ ಅವ ಬಿದ್ದಾನೆ. ಖರೆ ಐತ್ ಖರೆ ಐತ್.
ಇಷ್ಟ ರೀ.
ಹೌದು ಹೌದು ಹುಲಿ.
ಏನಾದ್ರೂ ಹೇಳ್ತಾನೋ ಏನ್ ಇಟ್ಕೊಂಡು ಹೋಗ್ತಾನೋ ತಿಳಿದಿಲ್ಲ.
ಹಾ ಹೌದು ಹೌದು.
ಅದಕ್ಕೆ ಮತ್ತೆ ಈಗೇನು ಹೇಳೇನ್ರಿ, ಅಪ್ಪ ಭಾಳ ದೊಡ್ಡವ.
ಅಪ್ಪ ದೊಡ್ಡ ಅಪ್ಪ.
ಹಾ ಅಪ್ಪ ಭಾಳ ದೊಡ್ಡವ ಹೆಚ್ಚಿನವ ಅಂತ ಹೇಳತ್ತೇನೋ, ಮತ್ತೆ ಒಳಗೊಂದು ಚೇಳ ತಂದು ಹೋಗಿಸ್ಯಾನ ನೋಡು.
ಹಾ ಹ್ಞೂ ಚೇಳತ್ ನೋಡವ್ವ.
ತೆಗಿ ಆ ಚೇಳಿನ ಸುದ್ದಿ ನಡೀಲಿ.
ಹ್ಞೂ. ಹಿಂಗ.